ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ಅರಳು ಮಲ್ಲಿಗೆ ತುಳಸಿ ಮಾಲೆಗಳು ರಂಗ, ಅರಳು ಮಲ್ಲಿಗೆ ತುಳಸಿ ಮಾಲೆಗಳು ರಂಗ, ಕರದಲ್ಲಿ ಬಿಡಿಸಿಯ ಕೊಳನು ಬಾರೋ, ಕೊರಳನಿ ಊದುತ್ತಲೇ ಕೊರಳನು ಬಾರೋ, ಬಲು ಸರಸದಿನಲಿ ದಾಡುತ್ತವೋ ಬಾರೋ, ಬಲು ಸರಸದಿನಲಿ ದಾಡುತ್ತ ಬಾರೋ, ಕೋಟಿ ಸೂರ್ಯ ಪ್ರಭಾ ಕಾಂತಿಗಳಿಂದ ಓಡಿ ಬಾರಯ್ಯ ವೈಕುಂಠಪತಿ ಪಾಡಿ ಪೊಗಳುವೆನು ಪರಮ ಪುರುಷ ಹರಿ, ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ಕೋಟಿ ಸೂರ್ಯ ಪ್ರಭಾ ಕಾಂತಿಗಳಿಂದಲೇ, ಕೋಟಿ ಸೂರ್ಯ ಪ್ರಭಾ ಕಾಂತಿಗಳಿಂದಲೇ, ಕಿರೀಟ ಕುಂಡಲ ಭಾವಲಿ ಹೊಳೆಯೋ ಕಿರೀಟ ಕುಂಡಲ ಭಾವಲಿ ಹೊಳೆಯೋ ರಂಗ, ಲಲಾಟ ಕಸ್ತೂರಿ ತಿಲಕ ಇಡುವೆ ರಂಗ, ತೂಕ ಗೋಪಾಲರ ಆಟದ ಗೋಯಿಗ ಓಡಿ ಬಾರಯ್ಯ.
ಸುಮಾರು ನಲವತ್ತೈದು ಗೌಡ ಸಾರಸ್ವತ ಕುಟುಂಬಗಳು ಇರುವ ಬಿಳಗಿಯಲ್ಲಿ ಎರಡು ಸೀತಾರಾಮಚಂದ್ರ ದೇವಸ್ಥಾನ ಇರುವುದು ದೇಶದಲ್ಲಿಯೇ ವಿಶೇಷ.
ನಮಾಮಿ ರಮಾಪತಿಂ ಅರುಣಾಯ ಗುಣೋಪೇತ ಸರೋಮಾಯಾಧಿಕಾರಿಣೇ ವಿದಾರಿಕಾರಿ ಸಂಗಾಯ ವಾಸುದೇವಾಯ ತೇ ನಮಃ. ಆದಿದೇವಾಯ ದೇವಾನಾಂ ಪತಯೇ ತಾಧಿಕಾರಯೇ ಅನಾದ್ಯಜ್ಞಾನಪಾರಾಯ ನಮೋ ನಾರಾಯಣಾಯ ತೇ.
.
ಮಂದಿರ ಗೋವಿಂದ ವಂದೇ ಆನಂದ ತೀರ್ಥ ಪರಾನಂದ ವರದ ಚಂದ್ರ ಸುರೇಂದ್ರ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ ಚಂದ್ರ ಸುರೇಂದ್ರ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ ಚಂದ್ರಕ ಮಂದಿರ ಚಂದ್ರಕ ವಂದೇ ಆನಂದ ತೀರ್ಥ ಪರಾನಂದ ವರದ ಚಂದ್ರಕ ಮಂದಿರ ಚಂದ್ರಕ ವಂದೇ ಆನಂದ ತೀರ್ಥ ಪರಾನಂದ ವರದ ಗಂಗಾರಕ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ ಆನಂದ ವರದ ಅರವಿಂದ ಗೋವಿಂದ ವಂದೇ ಆನಂದ ತೀರ್ಥ ಪರಾನಂದ ವರದ ಮಂದಿರ ಗೋವಿಂದ ವಂದೇ ಚಂದ್ರ ಸುರೇಂದ್ರ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ಸುರೇಂದ್ರ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ಮಂದಿರ ಮಂದಿರ
ಸೀತಾರಾಮಚಂದ್ರ ಮಹಾರಾಜ್ ಕಿ.
ಶ್ರೀರಾಮಚಂದ್ರೋ ಜಯತಿ ಪ್ರಸನ್ನ ಶ್ರೀಮನ್ಮಹಾಶ್ವೇತಪದಾಧಿವಾಸಃ ಗೋಮಾತಾಂಡವಾಸಿನ ಭವ್ಯ ಕೋದಂಡ ಸುಜ್ಞಾನ ವೀರ್ಯ ಕರುಣಾವಿರಾಮ ನರೇಂದ್ರ ಕನ್ಯಾ ನಯನಾಭಿರಾಮ ತ್ರಿಪುರಾಣಿ ನಿರ್ವಾಣಿ ಸುಖಪ್ರದಾತ ಶ್ರೀಮನ್ಮಹಾಶ್ವೇತಪದಾಧಿವಾಸಃ ಗೋಮಾತಾಂಡವಾಸಿನ ಭವ್ಯ ಕೋದಂಡ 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 ಬಲಾಪಹಾರ ಪ್ರಚಂಡ ಲಕ್ಷೋ ಹರಣ ಪ್ರಕಾಂಡ ಶ್ರೀಮನ್ಮಹಾಶ್ವೇತಪದಾಧಿವಾಸಃ ಓಂ ಮಾತಾಂಡಪ್ರವತೀರ್ಣ ಭವ್ಯ ಪ್ರವತೀರ್ಣ ಕೋದಂಡ ಕೋದಂಡ.
हनुमान की, सनातन हिंदू धर्म की, सनातन हिंदू धर्म की। ಶ್ರೀ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಮಳಾಧೀಶ ಪರಮ ಪೂಜ್ಯ ಶ್ರೀ ವಿದ್ಯಾಧೀಶ ತೀರ್ಥ ಸ್ವಾಮಿ ಮಹಾರಾಜ್ ಕಿ. ದಯಮಾಡಿ ಹೊರಗಿನವರಿಗೆ ಮತ್ತೆ ಪ್ರಿಫರೆನ್ಸ್ ಕೊಡ್ಬೇಕಾ ಪ್ರಸಾದ ತಗೊಳ್ಳಿಕ್ಕೆ.
योग्य प्रधानी येवन गेलो. आमगे आमगेले रामकुमाराले प्रतिष्ठा जालेली हे संतोष सर्व राज्याक देशाक प्राप्त जाला, सर्व जगताक प्राप्त जाल्लो आसा. कसो आमकां योग्य योग्य राजो आमगेल राज्यावरकी येवका म्हणून आमगेले प्रार्थना पूर्वक देवा प्रसाद सर्व जनांक प्राप्त करून दिता.
ಪೂಜೆ ಮುಗಿದ ನಂತರ ಅನ್ನಪ್ರಸಾದ ವಿತರಣೆ ಇತ್ತು. ನೋಡಿ ಎಷ್ಟೆಲ್ಲ ಜನ ಭಕ್ತಾದಿಗಳು ಬಂದಿದ್ದಾರೆ ಅಂತ. ಬಿಳಗಿಯ ಮಾರಿಕಾಂಬ ದೇವಸ್ಥಾನದಲ್ಲಿ ಯಾವ ರೀತಿ ಆಚರಣೆ ಇದೆ ಬನ್ನಿ ನೋಡೋಣ.
ಎಲ್ಲರೂ ಅಕ್ಷತೆ ಹಾಕಿದ್ರಲ್ಲ. ಇಡೀ ದೇಶದಲ್ಲೂ ನಾವು ಹಬ್ಬವನ್ನು ಮಾಡಿದ್ದೇವೆ. ಅಷ್ಟೇ ಅಲ್ಲ, ಜಗತ್ತಿನಲ್ಲೂ ಸಹಿತ ಎಷ್ಟೋ ದೇಶಗಳಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠೆಯ ಅಂಗತ್ವವಾಗಿ ಅಲ್ಲಲ್ಲೇ ರಾಮಸ್ಮರಣೆಯನ್ನು ಮಾಡಿದ್ದಾರೆ ಹೇಳುವಂಥ ವಾರ್ತೆಯನ್ನು ನಾವೆಲ್ಲ ನೋಡಿದ್ದೇವೆ. ಈ ಶ್ರೀರಾಮಚಂದ್ರ ಮೊದಲು ವನವಾಸಕ್ಕೆ ಹೋದಾಗ ಹದಿನಾಲ್ಕು ವರ್ಷ ಕಳೆದಿದ್ದ. ಆದರೆ ನಮ್ಮ ದೇಶದಲ್ಲಿ ಈಗ ಐದುನೂರು ವರ್ಷಗಳಷ್ಟು ಕಾಲ ಅವನನ್ನು ಅಲ್ಲಿ ಸ್ಥಳದಿಂದ ಎತ್ತಂಗಡಿ ಮಾಡಿಬಿಟ್ಟಿದ್ರು. ಈಗ ಏನಾಯಿತು ಅಂದರೆ, ನಮ್ಮ ಮೋದಿಯವರ ಒಂದು ಹಠ ಸಾಧನೆಯಿಂದ ಏನಾಯಿತು ಕೇಳಿದ್ರೆ ಪುನಃ ರಾಮನ ಪ್ರತಿಷ್ಠೆಯಾಯಿತು. ನಮಗಿನ್ನೂ ಹೋಗ್ಲಿಕ್ಕಾಗಲಿಲ್ಲ, ಆದರೂ ಟಿ ವಿಯಲ್ಲಿ ನೋಡಿದಾಗಲೇ ಗೊತ್ತಾಗ್ತದೆ ಸ್ವರ್ಗನೇ ಬಂದಿದೆಯೇ ಏನೋ ಹೇಳುವಷ್ಟರ ಮಟ್ಟಿಗೆ. ಮೊದಲಿನ ಕಾಲದಲ್ಲಿ ಅಯೋಧ್ಯೆಯಲ್ಲೂ ಇಷ್ಟು ಈ ರೀತಿಯಾದಂಥ ಮಂದಿರಗಳು ಇದ್ದಿದ್ವೋ ಇಲ್ಲೋ, ಅಷ್ಟು ಆರ್ಭಟವಾಗಿ ಕಟ್ಟಿದ್ದಾರೆ. ನಾವು ನಮ್ಮ ಜನ್ಮದಲ್ಲಿ ಒಂದು ಸಾರಿ ಏನು ಕೇಳಿದ್ರೆ ಅಯೋಧ್ಯೆಯನ್ನು ನೋಡ್ಲಿಕ್ಕೆ ಹೋಗುವ, ನಾವು ಸಾರ್ಥಕಪಡಿಸೋಣ ನಮ್ಮ ಜನ್ಮವನ್ನು ಹಿಂಗೆ. ಹಾಗಾಗಿ ರಾಮನ ಅನುಗ್ರಹಕ್ಕಾಗಿ ಮಾಡಿದಂಥ ಇವತ್ತಿನ ಪೂಜೆಯ ಎಲ್ಲ ಫಲಗಳು ಸಹಿತ ದುರ್ಗಾಂಬ ಮಾರಿಕಾಂಬೆಯರ ಅನುಗ್ರಹದಿಂದ ನಮಗೂ, ನಮ್ಮ ಮನೆಯವರಿಗೂ, ಮಕ್ಕಳಿಗೂ ಹಾಗೂ ನಮ್ಮ ಗ್ರಾಮಕ್ಕೂ, ಆಮೇಲೆ ನಮ್ಮ ನಾಡಿಗೂ, ನಮ್ಮ ದೇಶಕ್ಕೂ, ನಮ್ಮ ಈ ಜಗತ್ತಿಗೆ ಏನು ಕೇಳಿದ್ರೆ ರಾಮನ ಅನುಗ್ರಹವಾಗಿ ಎಲ್ಲವೂ ಸಹಿತ ಸುಭಿಕ್ಷವಾಗಲಿ ಹೇಳುವಂಥ ಒಂದು ಪ್ರಾರ್ಥನೆಯೊಂದಿಗೆ ರಾಮನಿಗೆ ಮತ್ತೊಮ್ಮೆ ಜೈಕಾರ ಹಾಕುವ. ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಹಿತ ಶ್ರೀರಾಮಚಂದ್ರ ಕೀ.
ಅಯೋಧ್ಯಾಧಿಪತಿ ಪ್ರಭು ಶ್ರೀರಾಮಚಂದ್ರ ಕಿ, ಅಯೋಧ್ಯಾಧಿಪತಿ ಪ್ರಭು ಶ್ರೀರಾಮಚಂದ್ರ ಕಿ, ಅಯೋಧ್ಯಾಧಿಪತಿ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ.
ಇವತ್ತಿನ ದಿವಸ ನಮ್ಮಲ್ಲಿ ರಾಮನ ಅನುಗ್ರಹಕ್ಕಾಗಿ ಮಾಡುವಂಥ ಈ ಸೇವಾ ಕಾರ್ಯದಲ್ಲಿ ಗ್ರಾಮಸ್ಥರೆಲ್ಲರೂ ಸಹಿತ ತಮ್ಮ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಅದರಲ್ಲಿ ಒಂದಷ್ಟು ಜನ ಹೆಚ್ಚಿನ ಮುತುವರ್ಜಿಯಿಂದ ಮಾಡಿದ್ದಾರೆ, ಕೆಲವರು ಮನೆಯಿಂದಲೇ ತಮ್ಮ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹಿತ ರಾಮಚಂದ್ರನ ಅನುಗ್ರಹವಾಗಲಿ, ನಮ್ಮ ನಾಡಿನ ದೇವತೆಯಾದಂಥ ದುರ್ಗಾಂಬ ಮಾರಿಕಾಂಬೆಯರ ಅನುಗ್ರಹವಾಗಲಿ. ಅವರಿಗೆ ಪ್ರಸಾದ ಕೊಡ್ತೇನೆ, ತಗೊಳ್ಳಿ. ಆಮೇಲೆ ತೀರ್ಥ ಪ್ರಸಾದವಾಗಿ ತಗೊಂಡು ನಾವು ಇವತ್ತಿನ ಪೂಜೆಯನ್ನು ಸಂಪನ್ನಗೊಳಿಸಿ ಮುಂದಿನ ಕಾರ್ಯಕ್ಕೆ ನಾವು ಅಣಿಯಾಗೋಣ. ಬನ್ನಿ, ಪ್ರಸಾದ ಕೊಡ್ತೇನೆ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಸುಪ್ರಸಾದ ಅಸ್ತು. ಎಲ್ಲರೂ ಮುಟ್ಟಿ. ಶತಮಾನಂ ಭವತಿ ಶತಾಯುಷೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿಷ್ಠತಿ ಕರಿಷ್ಯಮಾಣ ಪೂಜಾ ಫಲಪ್ರಾಪ್ತಿರಸ್ತು. ಶ್ರೀ ಮಾರಿ ದುರ್ಗಾಂಬ ಮಾರಿಕಾಂಬ ಸಹಿತ ಶ್ರೀ ರಾಮಾನುಗ್ರಹ ಪ್ರಾಪ್ತಿರಸ್ತು.
ಓಕೆ, ಗಂಟೆ ಸುಮಾರು ಹತ್ತು ನಲವತ್ತೈದು ಆಯಿತು. ನಾನೀಗ ಬಿಳಗಿ ಕಾಲೇಜ್ ಎದುರುಗಡೆ ಇದ್ದೀನಿ. ನಾನಿವತ್ತು ಸಿದ್ದಾಪುರ ತುಂಬ ಒಂದು ಹತ್ತು ಕಡೆ ಕವರ್ ಮಾಡಿದ್ದೀನಿ. ವಿಡಿಯೋ ಸ್ವಲ್ಪ ಲಾಂಗ್ ಆಗಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.